ಹಾಯ್, ಯಾರಿದ್ದೀರಾ ಹೈಡಲ್ಲಿ?
ಹಾಯ್ ವೀಣಾಮ್ಮ, ಹೇಗಿದ್ದೀರಾ? ಟೀ ಆಯ್ತಾ ನಿಮ್ಮ? ಟೀ ಆಯ್ತು, ನಂದಾತು. ಈಗ ಅಡುಗೆ ಮಾಡ್ತಾಯಿದ್ದೆ. ನಿಮ್ದು ಅಡುಗೆ ಆಯ್ತಾ? ಹಾಯ್ ಪುಷ್ಪ, ಆರಾಮಿದ್ರಾ? ನಂದಾತು, ಟೀ ಕುಡ್ದಾತು. ಅಡುಗೆ ಆಯ್ತಾ ವೀಣಮ್ಮ? ಏನು ಅಡುಗೆ ಮಾಡಿದ್ದೀರಾ? ಸಿಂಪಲ್ ಲಿವಿಂಗ್ ಅವರೇ, ಟೀ ಆಯಿತಾ? ಭಾಳ ದಿವಸ ಆಯಿತು ನಾವು ಮಾತಾಡಿದೆ. ಆರಾಮು ಆರಾಮು, ನೀವು ಆರಾಮಿದ್ರಾ? ನಿಮ್ಮ ಲೈವಿಗೆ ನಮ್ಮ ಹತ್ರ ಒಪ್ಪಲ ಇಲ್ಲ, ನಮ್ಮ ಲೈವಿಗೆ ನಿಮ್ಮ ಹತ್ರ ಒಪ್ಪಲ ಇಲ್ಲ, ಹೆಂಗಾಯ್ತು ಅಲ್ಲ?
ಒಂದು ಲೈವ್ ವಿಡಿಯೋ ನೋಡ್ತಾ ಇದ್ದೆ, ನಿಮ್ಮ ಲೈವ್ ನೋಟಿಫಿಕೇಷನ್ ಬಂತು, ಅದಕ್ಕೆ ಬಂದೆ. Thank you ಅಮ್ಮ ಬಂದಿದ್ದಕ್ಕೆ. ಲೈವ್ಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ದಯವಿಟ್ಟು. ಅಡುಗೆ ಮಾಡುವಷ್ಟು ಬೇಗ ಇಲ್ಲ. ಹೌದಾ? ನಗರದ್ದು 9 ಗಂಟೆಗೆ ಊಟನೇ, ಆದರೆ ಸ್ವಲ್ಪ ಬೇಗ ಮಾಡ್ಕೆ ಬಿಡುವಾಳೆ. ಆಮೇಲೆ ಮಕ್ಕ ತ್ರಾಸು ಕೊಡ್ತಾ ಕಡೆಗೆ. ಹೌದಾ? ಮೊಬೈಲ್ ಇಟ್ಟಿದ್ದು ಪಕ್ಕಕ್ಕೆ ಇಟ್ಟುಬಿಟ್ಟಿದ್ದೇನೆ. ಎಂಥ ಫಂಕ್ಷನ್ ಇತ್ತಾ ಅಥವಾ ಹೀಗೆ ಹುಷಾರಿಲ್ಲ ಅಥವಾ ಎಂತ ಹೀಗೆ? ನಾನು ಡೈಲಿ ಲಾಗ್ಸ್ ಮಾಡ್ತಾ ಇಲ್ಲ, ಲೈವ್ ಮಾಡ್ತಾ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಹೌದಾ? ನನ್ನ ಹತ್ರ ಈಗ 2 ದಿವಸ ಮಾಡ್ಲೈತ್ಲೆ, ಫುಲ್ ಬ್ಯುಸಿ ಇದ್ದೆ. ಅಡುಗೆದು ಮಾಡ್ಲಿಕ್ಕೆ ಅದಾಗ್ತು. ನಮ್ಮನೆಯವರು ಪುರೋಹಿತರು, ಊಟಕ್ಕೆಲ್ಲ ಬತ್ವ ಬೇರೆ ಬಟಕ್ಕ. ಅಡುಗೆ ಅದು ಮಾಡ್ತಾನೆ ಟೈಮ್ ಆಗೋಯ್ತು. ಮಕ್ಕಳಿಗೆ ರಜೆ ಇದ್ರಂತೂ ಸ್ಕೂಲ್ಗೆ ಹೋಗೋದ್ರಂತೂ ಮನೇಲಿ ಸಿಕ್ಕಾಪಟ್ಟೆ ಇದು ಮಾಡ್ತಾವೆ, ಕೀಟ್ಲೆ ಮಾಡ್ತಿರ್ತ್ವ, ಮೊಬೈಲ್ ನೋಡ್ಲಾಕ್ಲ. ನಿನ್ನೆ ಮೂರೊತ್ತು ಮೊಬೈಲ್ ಕೈಲೇ ಇದ್ದಾರೆ. ಅದೇ ಅದೇ ಲೈಕ್ ಕೊಟ್ಟು ಬಿಟ್ಟಿದ್ದೇನೆ. ಹೌದಮ್ಮ? ಮನೆ ಫಸ್ಟ್ ನೋಡ್ಕೊಂಬುದೇ, ಈ ಮೊಬೈಲೆಲ್ಲ ಅಷ್ಟೇ, ಯಾವುದಾದ್ರೂ ಅಷ್ಟೇ. ನನಗೂ ಕಾಣ್ತಿಲ್ಲ, ಮಕ್ಕಕ್ಕೆ ಹೇಳ್ಕೊಡೋದೇ ಮುಖ್ಯ ಹಂಗಾಗ್ತು. ನಾವು ಮೊಬೈಲ್ ನೋಡ್ತಿದ್ರೆ ಅವು ರಾಶಿ ಇದು ಮಾಡ್ಲಂಗೆ ಬಿಡ್ತಾವೆ. ಗ್ರೂಪಿಂದ ಇದು ಮಾಡೋದೆಲ್ಲ ಇತ್ತು, ಆದರೆ ಯಾರು ಎಷ್ಟು ಬಂದೋ ನಾವು ಅಷ್ಟೋದ್ರೆ ಸಾಕಾಗ್ತು ನೋಡಿ. ನಾನು ತಲೆ ಕೆಡ್ಸ್ಕೊತೀನಿ, ನನಗೊಬ್ರು ಮಾಡ್ತಿಲ್ಲ, ನಾನು ಮಾಡ್ಲೋಗ್ತೀನಿ. ಈಗ ಸದ್ಯ ಸುದ್ದಿಗೆ ಹೋಗ್ತೀನಿ, ಕಂಡ್ರು ಕಾಣದವ್ರಂಗೆ ಇದ್ಬಿಡ್ತೆ, ತೆಗ್ದಾಕಿ ತೆಗ್ದಾಕ್ಲಿ.
ಅದೇ ಈಗ ಸಾಂಬಾರು ಮಾಡ್ತಾ ಇದ್ದಮ್ಮ. ನಿಮ್ದು ಎಂತ ಅಡುಗೆ ಇವತ್ತು? ಎಂತ ಮಾಡೋದ್ರಲ್ಲಿದ್ದಿ? ನೀವು ಗ್ರೂಪಿಂದ ಎಕ್ಸಿಟ್ ಆದ್ರಂತಲ್ಲಿ, ಎಂತಕ್ಕೆ, ಎಂತಾತು? ನಾನು ಗ್ರೂಪ್ ಇದ್ದೆ ಹೇಳ, ಹೆಸರಿಗಷ್ಟೇ ಇದ್ದದ್ದು ನಾನು. ಮತ್ತೆ ಅಂತ ಹೆಚ್ಚು ನೋಡ್ಲಕ್ ನಂದೇ ಹೆಚ್ಚು ಅವು ನೋಡ್ತಿಲ್ಲ ಗೊತ್ತಾದಾಗ ನನಗೆ ಅವು ಬತ್ವಿಲ್ಲ, ಅದಕ್ಕೆ ನಾನು ಹೋಗ್ತಿಲ್ಲ. ನನಗೆ ಯಾರು ಬಂದ್ವ ಮಾರನೇ ದಿವ್ಸ ನಾ ಹೋಗ್ತೆ, ಇಲ್ಲಾಂದ್ರೆ ನಾ ಹೋಗ್ತಾನೆ ಇಲ್ಲ. ಎಷ್ಟು ಬೇಕೋ ಅಷ್ಟೇ ನಾ ಹೇಳಿಕ್ಕಿರಿ. ನಾನು ನಿಂಗಂತೂ ಬೈಂದ್ರಲ್ಲೇ ಹೊರಗಡೆ ನನಗೆ ಹೊರಗಡೆ ಅವ್ರ ಹತ್ರ ಹೇಳಿದ್ರೆ ನನ್ನ ಕೈಲಿ ಆಕ್ಲೆ ಹೊರಗಡೆ, ನಾ ಹೊರಗಡೆ ಅವ್ರ ಹತ್ರ ಮಾತಾಡ್ತೆ ಹೇಳಿದ್ದೆ. ಹಾಯ್ ಹರು ಸಿಸ್, ಹರು ಸಿಸ್ ಬಂದಿದ್ರು. ಹೇಗಿದ್ದೀರಾ ಸಿಸ್? ಟೀ ಆಯಿತಾ? Good evening. ಆಯಿತು ಸಿಸ್ಟರ್, ಆ್ಯಪಲ್ ಕೊಡ್ತೀನಿ. ವೀಣಾ ಅಮ್ಮ ಅವರಿದ್ದಾರೆ ನೋಡಿ, ಅವರು ಅವರೇ, ಅವರು ಸೂಪರ್ ಸಪೋರ್ಟಲ್ಲಿ ಇರ್ತಾರೆ. ಅವರ ಚಾನಲ್ಗೆ ಒಂದ್ಸಲ ಭೇಟಿ ಕೊಡಿ ನೀವು. ಹಾಯ್ ಆದಿಪಯನ ಸಿಸ್, ಹೇಗಿದ್ದೀರಾ? ಟೀ ಆಯಿತಾ? ಹೌದೌದು, ಉತ್ಸಾಹದಲ್ಲಿ ಸೇರಿಸಿ ಕಡೆಗೆ ನಮ್ಮ ಇದು ಮಾಡ್ತಾವೆ. ನಾ ಮತ್ತು ತಲೆ ಕೆಡ್ಸ್ಕೊತ್ನಿಲ್ಲ, ತೆಗ್ದಾಕಿರ್ ತೆಗ್ದಾಕ್ಲಿ, ನಾ ಸುದ್ದಿಗೆ ಹೋಗ್ತೀನಿ ಅವಕ್ಕೆ. ಟೀ ಆಯಿತು. ಅಡುಗೆ ಏನು ಮಾಡ್ತಿದ್ದೀರಾ ಸಿಸ್? ಲೇಟಾ ಊಟ? ಅಡುಗೆ ಮಾಡೋದು ಲೇಟಾ ಅಂತ, ಊಟ ಊಟ ಅಂತ ಕೇಳಿದೆ. ನಂದು ಆಯಿತು, ಟೀ ಆಯಿತು. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ, ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಆದಿಪಯಣ ಸಿಸ್, ಹರು ಸಿಸ್ ಅವರಿದ್ದಾರೆ, ವೀಣಾ ಅಮ್ಮ ಅವರಿದ್ದಾರೆ ನೋಡಿ. ಯಾರಿಗಾಗಿಲ್ಲ ದಯವಿಟ್ಟು ಅವ್ರ ಮನೆಗೆ ಹೋಗಿ ಬನ್ನಿ ನೀವು. ಸಪೋರ್ಟ್ ಮೆಸೇಜ್ ಮಾಡ್ತಿದ್ದಾರೆ ಹರು ಸಿಸ್, thank you ಸಿಸ್. ಅಡುಗೆ ಇದೆ, ಚಪಾತಿ ಮಾಡಬೇಕು. ಚಪಾತಿ ಏನು ಡೈಲಿ ನಿಮ್ಮ ಚಪಾತಿ ರೊಟ್ಟಿ ಆ ಥರ ತಿಂತೀರಾ? ಯಾವ ಕಡೆಯವರು ಸಿಸ್ಟರ್ ನೀವು? ಸಪೋರ್ಟ್ ಮೆಸೇಜ್ ಮಾಡ್ತಿದ್ದಾರೆ, thank you sister. Haru sister ನೋಡಿ, ವೀಣಾ ಅಮ್ಮ ಅವರಿದ್ದಾರೆ ನೋಡಿ. ಆದಿಪಯಣ ಸಿಸ್, ವೀಣಾ ಅಮ್ಮ ಅವರಿದ್ದಾರೆ ನೋಡಿ.
ವೀಣಾ ಅಮ್ಮವ್ರನ್ನ ನಾನು ಪಿನ್ ಮಾಡ್ತಾ ಇದ್ದೀನಿ ನೋಡಿ. ಯಾರ್ಯಾರು ಅವ್ರಿಗೆ ಆಗಿಲ್ಲ ದಯವಿಟ್ಟು ಹೋಗಿ ಅವ್ರಿಗೆ ಎನ್ಕರೇಜ್ ಮಾಡಿ ಬನ್ನಿ. ಯಾರಾದರೂ ಹೊಸಬರು ನನ್ನ ಚಾನಲ್ಗೆ ಒಂದು ಆ್ಯಪಲ್ ಕೊಡಿ, ನಾನು ರಿಟರ್ನ್ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ ನೋಡಿ. ಆ್ಯಪಲ್ ಬೇಕಂತೆ ಅವರು ಅವ್ರಿಗೆ. ಆದಿಪಯಣ ಸಿಸ್ ಒಂದು ಆ್ಯಪಲ್ ಇದ್ದರೆ ಕೊಡಿ ಅವ್ರಿಗೆ ಕೇಳ್ತಾ ಇದ್ದಾರೆ ನೋಡಿ. ಬೆಂಗಳೂರವರು ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರವ್ರು ಅಂದರೆ ಜಾಸ್ತಿ ಮುದ್ದೆ ತಿಂತಾರೆ ಈ ಕಡೆಯವರು. ನಮ್ಮ ಕಡೆಯವರು ರೊಟ್ಟಿ ತಿನ್ನೋದು, ರೊಟ್ಟಿ ಅನ್ನ ಚಪಾತಿ ಆ ಥರ ನಾವು ತಿಂತೀವಿ. ಇವ್ರ ಕಡೆ ಎಲ್ಲರೂ ಮುದ್ದೆ ತಿಂತಾರೆ, ಮೂರು ಹೊತ್ತು ಮುದ್ದೆ ಮಾಡೋರು ಇರ್ತಾರೆ ಈ ಕಡೆ. ವೀಣಾ ಮನೇಲಿ ಇದ್ದಾರೆ, ಹರು ಕೂಡ ಆಗಿದೆ. ಹರು ಅವ್ರದ್ದು ಆಗಿದೆ ಅಂತೆ ನೋಡಿ. ಆದಿಪಯಣ ಸಿಸ್ ಕೊಟ್ಟಿದ್ದಾರಂತೆ. ವೀಣಾ ಅವ್ರ ಮನೇಲಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ವೀಣಾ ಅಮ್ಮ ನೋಡಿ ಇದ್ದೀರಾ? ಇದ್ದರೆ ಆದಿಪಯಣ ಸಿಸ್ ಅವ್ರನ್ನ ಮಾತಾಡಿಸಿ ಸ್ವಲ್ಪ. ಹರು ಅವರು ಆ್ಯಪಲ್ ಕೊಡ್ತಾ ಇದ್ದಾರೆ ನೋಡಿ. ಸಪೋರ್ಟ್ ಮೆಸೇಜ್ ಮಾಡ್ತಾ ಇದ್ದಾರೆ ನೋಡಿ. ಹರು ಅವರಿದ್ದಾರೆ, ಆದಿಸಿಸ್ ಇದ್ದಾರೆ, ಉಮಾ ಅವರಿದ್ದಾರೆ ನೋಡಿ. ಯಾರೆಲ್ಲ ಸಪೋರ್ಟ್ ಮಾಡ್ಕೋಬೇಕು ಮಾಡ್ಕೊಳ್ಳಿ ದಯವಿಟ್ಟು. ಸಪೋರ್ಟ್ ಮೆಸೇಜ್ ಮಾಡ್ತಿದ್ದಾರೆ ಉಮಾ ಅವರು. Thank you Uma ಅವರೇ, thank you so much. Super ಸಪೋರ್ಟಲ್ಲಿದ್ದಾರೆ Haru ಸಿಸ್ ಅವರು ನೋಡಿ. Thank you Haru sis. Uma sis ನಮಸ್ತೆ. ಉಮಾ ಅವರೇ ನಮಸ್ತೆ ಹೇಳ್ತಿದ್ದಾರೆ ನೋಡಿ. ನಮಸ್ತೆ ಅಂತ ಹೇಳ್ತಿದ್ದಾರೆ ನೋಡಿ ಉಮಾ ಅವರು ಕೂಡ. ನಮ್ಮ ಮನೆಗೆ ಬನ್ನಿ, ವಾಪಸ್ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ ಉಮಾ ಅವರೇ. ನೋಡಿ, ಆದಿಪಯಣ ಸಿಸ್ ಮನೆಗೆ ಬಂದ್ರೆ ಅವ್ರು ವಾಪಸ್ ಬರ್ತಾರಂತೆ ನೋಡಿ. ಯಾರೆಲ್ಲ ಲೈವಿಗೆ ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿ.
ಲೈಕ್ ಕೊಟ್ಟಿದ್ದೀನಿ ಅಂತ ಇದ್ದಾರೆ. Thank you sister. ಆದಿಪಣ್ಣ, ನಾನು ನಿಮ್ಮ ಮನೆಗೆ ಬಂದು ತುಂಬ ದಿನ ಆಯಿತು, ನೀವು ನಮ್ಮ ಮನೆಗೆ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಆದಿಪಣ್ಣ ಸಿಸ್ಟರ್ ಅವ್ರು ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ ನೋಡಿ. ನಿಮ್ಮ ಮನೆಗೆ ಬಂದಿದ್ದೀನಿ ಅಂತ ಹೇಳಿದ್ದಾರೆ ನೋಡಿ ವೀಣಾ ಅಮ್ಮ ಅವರು. ಸಿಸ್ಟರ್ ಟೆಂಪಲಲ್ಲಿ ಇದು ನಮ್ಮ ಮನೆಯವ್ರು ಪೂಜೆ ಮಾಡೋದು, ನಮ್ಮ ಮನೆ ಅಂದರೆ ಪೂಜೆ. ಇದು ಚಂದಾಪುರ ಅಂತ ಸೂರತ್ರ. ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ ವೀಣಾ ಅಮ್ಮ ಅಂತ. ಪೂಜೆ ಮಾಡೋ ದೇವರನ್ನು ತೋರಿಸ್ತೀನಿ, ಒಂದ್ ಸೆಕೆಂಡ್ ಇರಿ. ಕಾರ್ತಿಕ ಸೋಮವಾರ, ಹೌದು, ಈಶ್ವರನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಪಕ್ಕದಲ್ಲಿ. ನಿನ್ನೆ ರಾತ್ರಿ, ಇವತ್ತು ಬೆಳಿಗ್ಗೆ ಇತ್ತು ಪ್ರೋಗ್ರಾಮು. ಒಂದ್ ನಿಮಿಷ ಇರಿ, ಕಾಣಿಸ್ತೀನಿ ನಿಮ್ಗೆ. ಓಕೆ, ಬಾಯ್ ಅಂತ ಹೇಳ್ತಿದ್ದಾರೆ. Thank you ಅಮ್ಮ ಇಷ್ಟೊತ್ತು ಬಂದಿದ್ದಕ್ಕೆ.
ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿ ತಲಗದ ಭಕ್ತರ ಮನೆಯಲ್ಲಿ ನಿತ್ಯ ಮಕೋತ್ಸವ ನಿತ್ಯ ಸುಮಂಗಲಿ. ಹತ್ತಿ ತಲಗದ ಭಕ್ತರ ಮನೆಯಲ್ಲಿ ನಿತ್ಯ ಮಕೋತ್ಸವ ನಿತ್ಯ ಸುಮಂಗಲಿ. ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಒಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯನ್ನು ತಿರುವುದ ಬಾರೆ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯನ್ನು ತಿರುವುದ ಬಾರೆ. ಕುಂಕುಮಾಕಿದೆ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲವೇ ಹರಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪ ಕಾಲವೇ ಹರಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯನ್ನ ಹೊರಗಿರಿ ರಂಗನ ಚೊಕ್ಕ ಪುರಂದರ ವಿಠಲನಾಗಿ ಭಾಗ್ಯದ.
ಇಲ್ಲ ಅಮ್ಮ, ನಂದು 1000 ಆಗಿಲ್ಲ, 500 ಆಯಿತು. 515ಏನೋ ಆಗಿತ್ತು ಒಂದ್ಸಲ. ಮತ್ತೆ ಎಲ್ಲರೂ ಯಾರ್ಯಾರೋ ಮತ್ತೆ ಕ್ಯಾನ್ಸಲ್ ಮಾಡಿ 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 ಮತ್ತೆ ಕಡಿಮೆ ಆಯಿತು. Thanks ಅಂತ ಹೇಳ್ತಿದ್ದಾರೆ.
ಈಶ್ವರಿ
ನೀನ್ ಬಂದಿಲ್ಲ ಅಂದ್ರೆ ಹೋಗ್ಬಿಟ್ಟು.
ಸಾಕ್ಷಿ ಬೆಟ್ಟ.